ನಮಸ್ತೆ, welcome back to my YouTube channel. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸ್ನೇಹಿತರೆ, ಇವತ್ತಿನ ವೀಡಿಯೋನ ಬಂದುಬಿಟ್ಟು ಯಾರೆಲ್ಲ ಪ್ರೆಗ್ನೆಂಟ್ ವುಮನ್ ಇದ್ದೀರಾ ಅವರಿಗೋಸ್ಕರ ಈ ಬ್ಲಾಗ್ನ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ಯಾರೆಲ್ಲ ಬೇಬಿ ಪ್ಲ್ಯಾನಿಂಗಲ್ಲಿದ್ದೀರಲ್ಲ ಅವರಿಗೋಸ್ಕರ ಕೊನೆಯಲ್ಲಿ ಕೆಲವೊಂದು ಟಿಪ್ಸ್ ಹೇಳ್ತೀನಿ. ದಯವಿಟ್ಟು ನನ್ನ ಚಾನಲ್ನ, ನನ್ನ ಈ ವಿಡಿಯೋನ ಕೊನೆ ತನಕ ನೋಡಿ, ನನ್ನ ಚಾನಲ್ನ ಫಾಲೋ ಮಾಡಿ. ಓಕೆ, ಈಗ ಸ್ವಲ್ಪನೂ ಟೈಮ್ ವೇಸ್ಟ್ ಮಾಡದೆ ವಿಡಿಯೋ ಹೋಗೋಣ ಬನ್ನಿ. ಸ್ನೇಹಿತರೆ, ಒಂದು ಹೆಣ್ಣಿನ ಜೀವನ ಪರಿಪೂರ್ಣ ಅಂತ ಅನ್ಸ್ಕೊಳ್ಳೋದು ಆಕೆ ತಾಯಿಯಾದಾಗ. ಆಕೆಯ ಜೀವನದ ಮೋಸ್ಟ್ ಮೆಮೊರಿಬಲ್ ಮೂಮೆಂಟ್ ಅಂತಲೇ ಹೇಳ್ಬೋದು ಒಂದು pregnancy ಜರ್ನಿ, ಹಾಗೆ ಮಗುವಿನ ಜೊತೆ ಆಕೆಯ ಜರ್ನಿ. ಈಗ ಫಸ್ಟ್ pregnancy ಕನ್ಫರ್ಮ್ ಆದ ತಕ್ಷಣ ಅವರಿಗೆ ಯೋಚನೆ ಬರುತ್ತೆ, ನಮಗೆ ಯಾವ ಮಗು ಆಗುತ್ತೆ, ಯಾವ ಸಿಂಪ್ಟಮ್ಸ್ ಇದೆ, ಯಾವ ಬೇಬಿ ಆಗುತ್ತೆ, ಹೀಗೆಲ್ಲ ಯೋಚನೆ ಮಾಡ್ತಾ ಇರ್ತಾರೆ. ಸೊ ಅಂಥವರಿಗೋಸ್ಕರ ನಾನು ಇವತ್ತಿನ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನನಗೆ ಒಂದು ಗರ್ಲ್ ಮತ್ತು ಒಂದು ಬಾಯ್ ಬೇಬಿ ಇರೋದ್ರಿಂದಾಗಿ ಕೆಲವೊಂದು ಫೀಲಿಂಗ್ಸು ನಾನು ಫೇಸ್ ಮಾಡಿದ್ದೀನಿ. ಸೊ ಹಾಗಾಗಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅಷ್ಟೇ ಅಲ್ಲ, ನನ್ನ ಫ್ರೆಂಡ್ ಸರ್ಕಲಲ್ಲಿ ಕೂಡ ಅವರನ್ನು ಕೂಡ ನಾನು ಈ ಥರ ಫೀಲಿಂಗ್ಸ್ನ ಕೇಳಿಬಿಟ್ಟು ಅದನ್ನೆಲ್ಲ ತಿಳ್ಕೊಂಡು ಇವತ್ತು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಓಕೆ, ಸ್ವಲ್ಪನೂ ಟೈಮ್ ವೇಸ್ಟ್ ಮಾಡ್ದೇ ವಿಡಿಯೋ ಹೋಗೋಣ ಬನ್ನಿ. ನೋಡಿ, ಇದು ಎಲ್ರಿಗೂ ನಿಜ ಆಗುತ್ತೆ ಅಂತ ಹೇಳಲ್ಲ, ಹತ್ತರಲ್ಲಿ ಒಂಬತ್ತು ಜನಕ್ಕಂತೂ ಈ ಸಿಂಪ್ಟಮ್ಸು ಸೇಮ್ ಇರುತ್ತೆ. ಓಕೆ, ನೋಡಿ, ಯಾರಿಗೆಲ್ಲ ಗರ್ಲ್ ಬೇಬಿ ಇರುತ್ತಲ್ವ, ಈಗ ಗರ್ಲ್ ಬೇಬಿ ಇರುತ್ತೆ, ಇದು ಲಾಸ್ಟ್ ಸಿಕ್ಸ್ ಮಂತಿಂದ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ನೋಡಿ, ಯಾರಿಗೆಲ್ಲ ಗರ್ಲ್ ಬೇಬಿ ಇರುತ್ತಲ್ಲ ಅಂಥವರಿಗೆ ಮಾರ್ನಿಂಗ್ ಸಿಕ್ನೆಸ್ ಅನ್ನೋದು ತುಂಬಾ ಇರುತ್ತೆ, ಆಯಿತಾ? ಅಪ್ ಟು ಡೆಲಿವರಿ ತನಕನೂ ಅವರಿಗೆ ತುಂಬಾ ಇರುತ್ತೆ. ಯಾರಿಗೆಲ್ಲ ಬಾಯ್ ಬೇಬಿ ಇರುತ್ತಲ್ಲ ಅವರಿಗೆ ಒಂದು ಟೆನ್ ಪರ್ಸೆಂಟ್ ಇರ್ಬೋದು. ಹೆಚ್ಚಾಗಿ ಅವರಿಗೆ ಮಾರ್ನಿಂಗ್ ಸಿಕ್ನೆಸ್ ಇರೋಲ್ಲ, ಸ್ವಲ್ಪ ನಾರ್ಮಲ್ ಆಗೇ ಇರ್ತಾರೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ಬಂದುಬಿಟ್ಟು ವೆಯ್ಟ್ ಗೇನ್. ಯಾರಿಗೆಲ್ಲ ಗರ್ಲ್ ಬೇಬಿ ಇರುತ್ತಲ್ಲ ಅವರು ಹೆವಿ ವೆಯ್ಟ್ ಗೇನ್ ಆಗ್ತಾರೆ, ತುಂಬ ವೆಯ್ಟ್ ಗೇನ್ ಆಗ್ತಾರೆ. ಅವರ ಹೊಟ್ಟೆ ಕೂಡ ತುಂಬ ಬ್ರಾಡಾಗಿ ಬಂದಿರುತ್ತೆ, ಅವರು ಕೂಡ ಹೆವಿ ವೆಯ್ಟ್ ಗೇನ್ ಆಗ್ತಾರೆ. ಯಾರಿಗೆಲ್ಲ ಬಾಯ್ ಬೇಬಿ ಇರುತ್ತಲ್ಲ ಅವರು ಹೆಚ್ಚು ವೆಯ್ಟ್ ಗೇನ್ ಆಗಲ್ಲ, ಒಂದು ಫಿಫ್ಟಿ ಪರ್ಸೆಂಟು ನಾರ್ಮಲಾಗಿ ವೆಯ್ಟ್ ಗೇನ್ ಆಗ್ತಾರೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ಬಂದುಬಿಟ್ಟು ಸ್ಕಿನ್ ಟೋನ್. ಯಾರಿಗೆಲ್ಲ ಗರ್ಲ್ ಬೇಬಿ ಇರುತ್ತಲ್ಲ ಅವರ ಸ್ಕಿನ್ನು ತುಂಬಾ ಬ್ರೈಟ್ ಆಗ್ತಾ ಹೋಗುತ್ತೆ, day by day, monthly monthly ಅವ್ರ ಸ್ಕಿನ್ನು ತುಂಬಾ ಗ್ಲೋ ಬರ್ತಾ ಹೋಗುತ್ತೆ. ಯಾರಿಗೆಲ್ಲ ಬಾಯ್ ಬೇಬಿ ಇರುತ್ತಲ್ಲ ಅವರ ಸ್ಕಿನ್ನು ಬ್ಲ್ಯಾಕ್ ಆಗ್ತಾ ಹೋಗುತ್ತೆ, ತುಂಬ ಡಲ್ ಆಗ್ತಾ ಹೋಗುತ್ತೆ, ಅವರ ಸ್ಕಿನ್ ಟೋನು ಗ್ಲೋನ ಕಳ್ಕೊಳ್ಳುತ್ತೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ಬಂದುಬಿಟ್ಟು ಫೂಟ್ ಸ್ವೆಲ್ಲಿಂಗ್. ಯಾರಿಗೆಲ್ಲ ಗರ್ಲ್ ಬೇಬಿ ಇರುತ್ತೋ ಅವರಿಗೆ ಫೂಟ್ ಸ್ವೆಲ್ಲಿಂಗ್ ಬರೋದು ತುಂಬಾ ಕಡಿಮೆ, ಕಾಲು ಊತ ಬರೋದಿದೆಯಲ್ಲ ತುಂಬಾ ಕಡಿಮೆ ಇರುತ್ತೆ. ಯಾರಿಗೆಲ್ಲ ಬಾಯ್ ಬೇಬಿ ಇರುತ್ತಲ್ಲ ಅವರಿಗೆ ಒಂದು ಫಿಫ್ಟಿ ಪರ್ಸೆಂಟ್ ಆದರೂ ಬಂದೇ ಬಂದಿರುತ್ತೆ ಫೂಟ್ ಸ್ವೆಲ್ಲಿಂಗು, ಆಯಿತಾ? ಇನ್ನು ನೆಕ್ಸ್ಟ್ ಪಾಯಿಂಟ್ ಬಂದು ಫುಡ್. ಯಾರಿಗೆಲ್ಲ ಗರ್ಲ್ ಬೇಬಿ ಇರುತ್ತೋ ಅವರು ತುಂಬ ಸಿಹಿ ಪದಾರ್ಥಗಳನ್ನ ಇಷ್ಟಪಟ್ಟು ತಿಂತಾ ಇರ್ತಾರೆ.
ಅವರಿಗೆ ಸಿಹಿ ಪದಾರ್ಥಗಳು ತುಂಬ ಲೈಕ್ ಆಗುತ್ತೆ. ಯಾರಿಗೆಲ್ಲ ಬಾಯ್ ಬೇಬಿ ಇರುತ್ತಲ್ಲ ಅವರು ಹೆಚ್ಚು ಸ್ಪೈಸಸ್ ಸ್ಪೈಸಿ ಇರುವಂತಹ ಪದಾರ್ಥಗಳನ್ನ ಇಷ್ಟಪಡ್ತಾರೆ. ಇನ್ನು ನೆಕ್ಸ್ಟು ಆ್ಯಕ್ಟಿವ್ನೆಸ್. ಆ್ಯಕ್ಟಿವ್ ವಿಚಾರಕ್ಕೆ ಬಂದರೆ ಯಾರಿಗೆಲ್ಲ ಗರ್ಲ್ ಬೇಬಿ ಇರುತ್ತಲ್ಲ ಅವರು ತುಂಬಾ ಆ್ಯಕ್ಟಿವ್ ಆಗಿರ್ತಾರೆ ಅಂತ ಹೇಳ್ತಾರೆ. ಎಲ್ಲ ಕೆಲಸನೂ ಖುಷಿ ಖುಷಿಯಾಗಿ ಮಾಡ್ತಾ ಇರ್ತಾರೆ. ಯಾರಿಗೆಲ್ಲ ಬಾಯ್ ಬೇಬಿ ಇರುತ್ತಲ್ಲ ಅವರು ತುಂಬ ಲೇಸಿನೆಸ್, ಮಲ್ಕೊಳ್ಳೋದು, ಸೋಮಾರಿತನದ ಜಾಸ್ತಿ ಇರುತ್ತೆ ಅವ್ರಿಗೆ. ಹೆಚ್ಚು ಅವ್ರು ಮಲ್ಗೋಕೆ ಇಷ್ಟಪಡ್ತಾರೆ, ಯಾವ ಕೆಲಸನೂ ಇಂಟ್ರೆಸ್ಟಾಗಿ ಮಾಡೋಕ್ಕೆ ಹೋಗಲ್ಲ, ಈ ಥರ ಲೇಸಿನೆಸ್ಸು ಜಾಸ್ತಿ ಇರುತ್ತೆ ಅವರಿಗೆ. ಇನ್ನು ಫೀಲಿಂಗ್ಸ್ ವಿಚಾರಕ್ಕೆ ಬರಬೇಕು ಅಂತಂದರೆ ಯಾರಿಗೆಲ್ಲ ಗರ್ಲ್ ಬೇಬಿ ಇರುತ್ತೋ ಅವರ ಫೀಲಿಂಗ್ಸು ತುಂಬ ಕೋಲ್ಡ್ ಅನಿಸ್ತಾ ಇರುತ್ತೆ ಅವರಿಗೆ, ಚಳಿ ಚಳಿ ವಾತಾವರಣ ಅನಿಸ್ತಾ ಇರುತ್ತೆ, ಒಂಥರ ತುಂಬ ಕೋಲ್ಡ್ ಜಾಸ್ತಿ ಇರುತ್ತೆ ಅವರಿಗೆ. ಯಾರಿಗೆಲ್ಲ ಬಾಯ್ ಬೇಬಿ ಇರುತ್ತಲ್ಲ ಅವರಿಗೆ ತುಂಬ ಹಾಟ್ ಅನ್ನಿಸ್ತಾ ಇರುತ್ತೆ. ಇವನ್ ಚಳಿಗಾಲದಲ್ಲಿ ಕೂಡ ಅವ್ರಿಗೆ ತುಂಬಾ ಸೆಕೆ ಅನ್ನಿಸ್ತಾ ಇರುತ್ತೆ. ಇವಾಗ ನನಗೂ ಕೂಡ ಸೇಮ್ ಫೀಲಿಂಗ್ಸು ಇತ್ತು. ಮಳೆ ತುಂಬ ಎಷ್ಟೇ ಮಳೆ ಬಂದರೂ ಕೂಡ ನನಗೆ ತುಂಬಾ ಸೆಕೆ ಆಗ್ತಾಯಿತ್ತು, ಫುಲ್ಲು ಸ್ವೆಟ್ ಆಗ್ತಾಯಿದ್ದೆ ನಾನು. ಯಾಕಂದರೆ ನನಗೆ ಎರಡನೇದು ಬಾಯ್ ಬೇಬಿ ಆಗಿದ್ದರಿಂದಾಗಿ ಸೊ ನನಗೆ ಸ್ವಲ್ಪ ಇದ್ರ ಬಗ್ಗೆ ಗೊತ್ತಿದೆ. ಇನ್ನು ನೆಕ್ಸ್ಟ್ ಟಮ್ಮಿ ಪೊಸಿಷನ್ ಬಗ್ಗೆ ಹೇಳಬೇಕು ಅಂತಂದರೆ ಯಾರಿಗೆಲ್ಲ ಹೆಣ್ಣು ಪಾಪು ಇರುತ್ತಲ್ಲೋ ಅವರ ಟಮ್ಮಿ ಫುಲ್ಲು ಬ್ರಾಡಾಗಿ ಬಂದಿರುತ್ತೆ, ಮತ್ತು ಲೈನ್ಸ್ ಕೂಡ ಲೈಟಾಗಿರುತ್ತೆ, ತೀರಾ ಏನು ಹೊಕ್ಕಳ ಮೇಲೆ ಲೈನ್ ಇರೋಲ್ಲ, ಹೊಕ್ಕಳ ಕೂಡ ಅಗಲವಾಗಿ ಹರಡಿಕೊಂಡು ಒಳಗೆ ಹೋಗಿರುತ್ತೆ. ಯಾರಿಗೆಲ್ಲ ಬಾಯ್ ಬೇಬಿ ಇರುತ್ತಲ್ಲ ಅವರ ಟಮ್ಮಿ ಸ್ವಲ್ಪ ಶೇಪು ಚೂಪಾಗಿ ಬಂದಿರುತ್ತೆ, ಅಷ್ಟೇ ಅಲ್ಲದೆ ಲೈನ್ಸ್ ಕೂಡ ತಿಕ್ಕಾಗಿ ಹೊಕ್ಕಳಿಗಿಂತ ಮೇಲ್ ಬಂದಿರುತ್ತೆ. ಆಯಿತಾ? ಇದಿಷ್ಟು ಸಾಮಾನ್ಯವಾಗಿ ಇರುವಂತಹ ಪೊಸಿಷನು. ನೋಡಿ, ನಿಮಗೂ ಈ ಅನುಭವ ಆಗ್ತಾ ಇದ್ದರೆ ನಿಮಗೆ ಬಾಯ್ ಬೇಬಿ ಆಗುತ್ತೋ ಗರ್ಲ್ ಬೇಬಿ ಆಗುತ್ತೋ ಅಂತೇಳಿ ನೀವೇ ಜಡ್ಜ್ ಮಾಡ್ಬೋದು. ಇನ್ನು ನೆಕ್ಸ್ಟ್ ಪಾಯಿಂಟಿಗೆ ಹೋಗೋದು ಆದರೆ ನನ್ನ ಮುಂದಿನ ವೀಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ದಯವಿಟ್ಟು ನೆಕ್ಸ್ಟ್ ವೀಡಿಯೋನ ಮರೀದೆ ನೋಡಿ. ನಮಸ್ಕಾರ.